ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ನೀವೆಲ್ಲ. ಇವತ್ತು ನಾನು ಯಾವ ವಿಡಿಯೋ ತೊಗೊಂಬಂದಿದ್ದೀನಿ ನಿಮ್ಗೆ ಅಂತಂದ್ರೆ, ಇಷ್ಟು ದಿನ ನಾನು ನಮ್ಮ ಅತ್ತೆಯವ್ರ ವಿಡಿಯೋ ಭಾಳಷ್ಟು ವಿಡಿಯೋಸ್ ಎಲ್ಲ ನಾನು ನಿಮ್ಗೆ ಬಿಟ್ಟಿದ್ದೀನಿ. ಅವ್ರು ಬಂದಾಗ ಎಲ್ಲ ಯಾವ್ಯಾವ ರೀತಿ ಮಾಡಿದರು, ಏನು ಮಾಡಿದರು, ಒಂದು ಸಣ್ಣ ಮಗುವಿನ ಬುದ್ಧಿ ಎಲ್ಲ, ಈಗ ವಯಸ್ಸು ಆಗೈತೆ ಅವ್ರದ್ದು. ನಾನು ವಿಡಿಯೋ ನಿಮ್ಗೆ ಬಿಟ್ಟಿದ್ದೆ, ನೀವು ಎಲ್ಲರೂ ಭಾಳ ಇಷ್ಟಪಟ್ಟು ನೋಡಿದ್ರಿ. ಇವಾಗ ಅತ್ತೆ ಹೋಗುವಾಗ ನಾ ಏನೇನು ಮಾಡಿದ್ದೀನಿ, ಯಾವ ರೀತಿ ಮಾಡಿದ್ದೀನಿ ನೋಡಿ ನೀವು. ಯಾಕಂತಂದ್ರೆ ಅತ್ತೆ ಹೋಗಬೇಕಾಗಿತ್ತಂದ್ರೆ ನನಗೆ ಇಷ್ಟು ಬೇಜಾರಾಗಿತ್ತು, ಇಷ್ಟು ಬೇಜಾರಾಗಿತ್ತು. ಅದು ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ ನಾನು ಯಾವ ರೀತಿಯಲ್ಲಿ ತ್ರಾಸು ಮಾಡ್ಕೊಂಡಿದ್ದೀನಿ, ಏನು ಮಾಡಿದ್ದೀನಿ ಅಂತ.
ಎಷ್ಟು
ಎಷ್ಟು ಕಂಟ್ರೋಲ್ ಮಾಡಬೇಕು ಅಂತಂದರೂ ನನಗೆ ಅಳು ತಡ್ಕೊಳಕ್ಕೆ ಆಗಲಿಲ್ಲ. ನಾನು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಯಾಕಂದ್ರೆ ಅವರು ಒಂದು ಮಗುವಿನ ಬುದ್ಧಿನ ಆಗ್ಬಿಟ್ಟದ ಅವರಿಗೆ. ನಾವು ಏನು ಹೇಳಿದ ಅವ್ರಿಗೆ ಅರ್ಥ ಆಗ್ತಾಯಿಲ್ಲ. ಅವರ ಹಠ ಮಾಡೋದು, ಅವರೆಲ್ಲ ಇದು ಮಾಡೋದು ಅದು ಬೇರೆಯೇ ಇತ್ತು. ನನ್ನ ಕಡೆ ಇದ್ರಲ್ಲ ಎಲ್ಲ ಖುಷಿಯಾಗಿ ಎಲ್ಲ ಪ್ರೀತಿಯಿಂದ ನಾವು ಅವ್ರು ಯಾವ ರೀತಿ ಮಾಡ್ತಾರಲ್ಲ ಆ ರೀತಿ ಅವ್ರ ಕಡೆಯಿಂದ ಅವ್ರಿಗೆ ಯಾವುದು ಮಾಡಿದ್ರೆ ಖುಷಿ ಆಗ್ತದೆ ನಮಗೆ ಗೊತ್ತಾಗ್ಬಿಟ್ಟಿದ್ದು. ಆ ರೀತಿ ನಾವು ಅವ್ರ ಜೊತೆ ಇದ್ಬಿಟ್ಟಿದ್ವಿ. ನನಗೆ ಹೋಗ್ಬೇಕಾದ್ರೆ ಅವ್ರಿಗೆ ಕಳಿಸೋ ಮನಸ್ಸು ಸ್ವಲ್ಪ ಇಲ್ಲಾಗಿತ್ತು. ಇಷ್ಟು ಬೇಜಾರಾಗತ್ತಿತ್ತು ನನಗೆ, ಇಷ್ಟು ಬೇಜಾರಾಗತ್ತಿತ್ತು. ಅವ್ರು ಯಾಕಪ್ಪ ಹೋಗ್ತಾ ಇದ್ದಾರೆ, ಅವ್ರು ಇನ್ನೂ ಯಾಕೆ, ನಾನು ಇಷ್ಟು ಪ್ರೀತಿ ಮಾಡ್ತಾಯಿದ್ದೀನಿ ಮತ್ತು ಪ್ರೀತಿ ಮಾಡಬೇಕಾದ್ರೆ ನನಗೆ ಅವ್ರು ಬಿಟ್ಟು ಹೋಗಬಾರ್ದಾಗಿತ್ತಲ್ಲ ಅಂತ ಹೇಳಿ ನಾನು ಭಾಳ ಇದು ಮಾಡ್ಕೋತಾ ಇದ್ದೆ. ಆದರೂ ಅವರ ಇಲ್ಲ, ನಾನು ಊರ ಕಡೆ ಹೋಗಿ ಬರ್ತೀನಿ ಮತ್ತು ಆ ಕಡೆ ಎಲ್ಲ ಭೇಟಿಯಾಗಿ ಬರ್ತೀನಿ ಅಂತ ಹೇಳಿ ಅವರು ಊರ ಕಡೆ ಹೋಗಕ್ಕೆ ರೆಡಿಯಾಗಿದ್ರು ನೋಡಿ. ಅವಾಗ ಏನೇನಲ್ಲಿ ಮಾಡಿದ್ದೀನಿ ನಾನು.
जाताना त्रास करून घेऊ नको, आराम असं समजा जायचं. ते प्रेमानं ते समृद्धी आणल्या.
मला तिथे बी 10 बाय 10 बाय 15 इथं आणि इथं ती बाई आणि दुसरी बाई केली आहे आणि ते नाही त्यांच्या पिशवी उलट उचलून ठेवा.
ಜಂಪರ್. ಆಮೇಲೆ ಇಲ್ಲಿಂದ ಹೋಗುವಾಗ ಅತ್ಯಾಗ ಮೌಸಿಗೆ ಎಲ್ಲ ಸೀರೆ ಅದು ಎಲ್ಲ ಕೊಟ್ಟಿದ್ದೀನಿ ನೋಡಿ. ಹಾಗೆ ಅವ್ರಿಗೆ ಅವರಂತೂ ಏನು ಕೇಳೋದಿಲ್ಲ ಬೇಕಂತ ಹೇಳಿ, ಅದಕ್ಕೆ ಕೊಡೋಣ ಅಂತ ಹೇಳಿ ಅವ್ರಿಗೆ ಕೊಟ್ಟಿದ್ದೀನಿ. ಮೌಸಿ,
ಈಗ ಏನೇನಿಲ್ಲ. ಮತ್ತೆ ನಿಮಗೆ ಮತ್ತೆ ಮತ್ತೆ.
ಹಾಕ್ತೀನಿ.
ಮಾಡೋದು ಆಮೇಲೆ ಇವ್ರಿಗೂ ಅಷ್ಟೆ. ಆಮೇಲೆ ನಾ ಮೌಸಿಗೆ ಹೇಳಿ ಎಷ್ಟೊಂದು ತ್ರಾಸು ಮಾಡ್ಕೊಂಡಿದ್ದೆ. ಮೌಸಿ ತ್ರಾಸ ನನಗೆ ನೋಡೋಕ್ಕಾಗಲಿಲ್ಲ. ಯಾಕಂತಂದ್ರೆ ಅವರು ಎಷ್ಟು ಸಹನ್ ಮಾಡ್ಕೋತಾ ಇದ್ದಾರೆ, ಎಷ್ಟೆಲ್ಲ ಇದು ಮಾಡ್ಕೋತಾ ಇದ್ದಾರೆ. ಖರೆ ಅತ್ತೆಯವ್ರಿಗೆ ಅದು ಇನ್ನೂ ಆದರೂ ಸಣ್ಣ ಮಗುವಿನ ಬುದ್ಧಿನ ಆ ರೀತಿನ ಮಾಡ್ಕೊಂಡು ಅವರು ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮೌಸಿಗೆ ಹೇಳಿ ಆಡ್ತಾ ಇದ್ದೆ, ಇಲ್ಲ ಮೌಸಿ ನಿಮಗೆ ಆಯಿತು, ನೀವು ಅಲ್ಲಿ ಇರಲಿ ಅತ್ತೆ ಊರಾಗ, ಇಲ್ಲಾಂದ್ರೆ ನೀವು ನನ್ನ ಕಡೆ ಇಲ್ಲಿ ತಂದು ಬಿಡಿರಿ, ನಾನು ಅವ್ರಿಗೆ ಒಂದು ಮಗು ಥರ ನೋಡ್ಕೋತೀನಿ ಅಂತ ಹೇಳಿ ನಾನು ತ್ರಾಸು ಮಾಡ್ಕೊಂಡು ಅಲ್ಲಿ ಆಡ್ತಾ ಇದ್ದೀನಿ. ಯಾಕಂದ್ರೆ ಅವರ ಮೌಸಿನ ತ್ರಾಸ ನನಗೆ ನೋಡೋಕ್ಕಾಗಲ್ಲ ಅವ್ರದ್ದು. ಭಾಳ ಅಂದ್ರೆ ಭಾಳ ಅವರೆಲ್ಲ ತ್ರಾಸು ಮಾಡ್ಕೋತಾ ಇರ್ತಾರೆ.
काहीच बोलत नाही मी. मी काय बी माझी चिंता वाटत
कारण ते आता बारकं मूल झालंय, त्याला काय सांगून पण उपयोग नाही.
कुणाची बी चिंता करू नको.
तुमचं लई आधार आहे मावशी.
तू चिंता करू नकोस काय, हा मी बरं राहतो. चिंता वाटच करायला जाऊ नकोस बघ, मी काहीच काळजी करत नाही.
तुमच्या घरून आणून माझं आणून सोडा मावशी.
बाई त्रास करू
तुम्ही त्रास करून घेऊ नका. मी बघतो माझ्या मुलामुली माझ्या वाट्यात टाकून जावं, मी बघतो, तर तुम्ही त्रास करून घेऊ नका. कशासाठी म्हणतो या मुलासाठी. बसून बसा आता आणि आणि रडू नका आता. रडत नाही घ्या त्या. आरामच राहा तुम्ही, तुम्ही आराम राहा तिथं. मावशी काय म्हणतात घ्या त्या, हू म्हणून ऐका मावशीचं, हू म्हणा, हं? हू म्हणावं.
आई बाचं त्रास बघितलं तर आणि कुठलं तरी हेमलेके असलं तर जपणी लावून घेतलं असतं. जपतीनं धैर्यवाले सगळं आहे म्हणतात सगळं. ಏನು ತಲೆ ಹಾಕೋಬೇಡ್ರ, ನೀವು ಆರಾಮಿರಿ ನೋಡ.
आता डोळा दुखायला बसा, रडत बसू नका.
बस.
तू आराम राहा आजी, आम्ही आराम आहे, आमचं काय चिंता करू नको. तू आराम राहा आणि लवकर ये आणि ये.
करायचं म्हणतात सारखं झालं तर आई.
सुरेश, काय चिंता करू नकोस, आराम राहा. तिकडे इकडे डोकं घालूच नकोस तू. काय बाबा, गोळ्या बिळ्या टायमात टायमाला घेत राहा, दुसरं नंतर काम कर. चांगलं सांभाळावा तिला बी, तिच्यावर लक्ष तुम्ही ठेवा, तुमच्यावर लक्ष तिने ठेवत्या. चला.
ಅದನ್ನ ದಿವಸ ಅವ್ರಿಗೆ ಇಮೇಲ್ ಐಡಿ ನೋಡ್ಲಿಕ್ಕೆ ನೋಡ್ಕೋತೀರಂತ. ದಿವಸ ಒಂದ್ ಎರಡು ಸಲ ಚೆಕ್, ದಿವಸ ಒಂದ್ ಎರಡು ಸಲ ಚೆಕ್ ಮಾಡೋದು. ಅದು ಓಕೆ ಇತ್ತಂದ್ರೆ ಅದೇನೋ ಯಾರ ಕಡೆ ಬರೋದು, ಡೈರೆಕ್ಟ್ ಅವ್ರಿಗೆ ಬರ್ತದೆ, ಅವ್ರಿಗೆ ಬರ್ತದೆ ಲೈಸೆನ್ಸ್.
ಏನು
ಹೋಗೋಣ.
ಇನ್ನೊಂದು ಸ್ವಲ್ಪ ಮುಂದೆ. हे खात्याला पान, खात्याला पान.
खात्याला पानं ते, खात्यालाच पानं.
एक पानात मी एक दिवसात.
ते आधी जर जेवा चला, नाही तर आणि एक चपाती खावा चला, टाइम झाले.
तू आराम राहा.
ಬಾಗ್ಲ ಹಾಕು.
हो.
ಕೈ ತೆಗಿ, ಕೈ ತೆಗಿ.
हा, आणि पोट पोट
ಸಮ್ಮು.
आणि औषध बाटल्या ठेवू नकोस, ते औषध बाटल्या संपवायचं. रोज पेत राहा औषध. हां, ते तसं ठेवू नकोस बाटली. संपलं तर संपू दे, आणि लावून देतो. अण्णा येतात तिकडं, आणि कोण तर आम्ही आला तर घेऊन येतो.
आता जरा हास बघूया.
हसा आता.
हास बघूया, हास बघूया जरा, हास जरा, हास बघूया. दात काय सगळं पडले का? दोन आहेत इकडे बघूया.
ಆಮೇಲೆ ಇವ್ರ ನಮ್ಮ ಮನೆಯವ್ರ ಆಫೀಸ್ ಹೋಗಿ ಕೆಲಸ ಮಾಡ್ತಾರೆ, ಬಾಬು ಅಣ್ಣ ಅಂತ ನಮ್ಮ ರಿಲೇಟಿವ್ಸು, ನಿಮ್ಗೆ ಗೊತ್ತದ. ಅಣ್ಣ ಅವರಿಗೆ ಬಿಡ್ಲಿಕ್ಕೆ ನಮ್ಮ ಕಾರ್ ತೊಗೊಂಡೆ ಸಿದ್ದಿಗುರು ಬೆಟ್ಟಕ್ಕೆ. ಅವರು ಅವರ ಅಣ್ಣ ಅವ್ರು ಹೊಸ ಕಾರ್ ತೊಗೊಂಡಿದ್ರು. ಅವಾಗ ಬಿಡಾಕಂತ ಎಲ್ಲ ಕಾರ್ ಒಳಗೆ ಹೋಗಿ ಬಿಟ್ಟು ಬಂದ್ರು ನೋಡಿ.
ಅವ್ರು ಹತ್ತು ಹತ್ತು.
Happy journey.
ಆಯಿ ಆರಾಮಿರು, ಮತ್ತು ನಿನ್ನ ಕಡೆನೂ ಲಕ್ಷ ಕೊಡ.
ಹಾಂ, ಬರ್ತೀನಿ. ಆರಾಮಿರಿ. ಹಾಂ, ಅಮ್ಮಾಗ ಅದು ಊಟ ಅದು ಮಾಡ್ತಾ ಇರ ಅಂತೇಳಿ ಬರೀ ಅನ್ನ ತಿತ್ತಾಳ ಆಕಿ. ಹಾಂ.
ಹೊರ್ಕೊಂಬರ್ತಾನೆ.
येता येते वॉकिंग चुकवायचं नाही, रोज वॉकिंगला जायचंच.
ಆರಾಮ್ ರಾ बघ संगीता. हा.
आराम राहतो.
तू केवढा आराम राहतेस नाही तेवढा आराम राहा. काय? संगीता.
ಹ್ಞೂ.
आराम राहा.
ಹ್ಞೂ. ಹ್ಞೂ, ಓಕೆ.
कसं सांभाळणार मावशी आता तुम्ही?
मावशी, टाटा कर, टाटा कर.
Right, okay. जाऊन पोहोचल्यावर फोन करता येईल. हां.
आराम राहा, टेन्शन करून घेत बसू नका तुम्ही.
बाबा सापा.
ಅತ್ತೆ, ಹ್ಞೂ म्हणत राहा. मावशी काय तर बोललं तर बरं, जेवत राहा पोट भरून आणि झोपत राहा, काय फिरू नको.
ಅವ್ರು ಹೇಳೋದು ಒಟ್ಟು ಪಟಾಸು, ಅವ್ರು ಹೇಳೋದು ಒಟ್ಟು ಪಟಾಸು ಅವ್ರಿಗೆ.
ಮತ್ತು ಅಲ್ಲಿ ಮನ್ಯಾಗ ಸ್ವಲ್ಪ ಹೇಳು.
ಸಮಾಧಾನ ಒಂದು ಅರ್ಧ ತಾಸು ಕುಂತು ಎಲ್ಲ ಹೇಳ್ತೇವೆ.
आणि तसं काय तर वाटाल तर या इकडं.
तुम्ही कवा पण काय तुम्हाला प्रॉब्लेम त्रास वाटला, आराम तिकडे घेऊन टाकायचं, जास्ती विचार करायचं नाही.
थोडे दिवस पोरांच्या बरोबर आमच्यावर राहिला तर आणि हे होते. आत्या, काय त्रास करून घ्यायचं नाही, काय नाही, हू म्हणायचं आणि गप तुम्ही जेवायचं पोट भरून, तिथंच फिरायचं, घट्ट पाय ठेवायचं. हां, आणि सगळं औषध तर तेव्हा ठेवू नकोस ते औषध. हां, आणि आराम राहावा.
हाय, आराम आहे रे.
ಬರೋ ಹುಷಾರಾಗಿರಿ ಅಣ್ಣ. ಬರುವಾಗ ಹುಷಾರಾಗಿ ಮತ್ತು ಸ್ವಲ್ಪ ಬೇಗ ಬಿಡ್ರಿ. ಮತ್ತು ಲತಾಕ ಚಿಂತೆ ಮಾಡ್ಕೊಂಡು ಕೊಡ್ತಾರೆ, ಲೈಟ್ ಎಲ್ಲ ಕಣ್ಣು ಮೇಲೆ ಬರ್ತಾವು.
ಕತ್ತ ಮಾಡ್ಬೇಡ್ರಿ ಅಂತ.
ಕಗತ್ಲೆ ಮಾಡಬೇಡ್ರಿ मावशी, लवकरच अण्णाला पाठवून देवा. हां.
हां, राईट राईट, हां, ठीक आहे.
आराम आहे मावशी, तुम्ही आराम राहायचं, डोळ्यात पाणी काढायचं नाही आहे की नाही आम्ही?
बाय.
ಅವಾಗ ಅತ್ತೆ ಕಳಿಸ್ಬೇಕಾದ್ರೆ ಭಾಳ ಬೇಜಾರಾಯಿತು ನನಗೆ. ಅವಾಗ ಅವ್ರು ಹೋದ್ಮೇಲೆ ಒಂದು ತಿಂಗಳ ತನಕ ನನಗೆ ಟೈಮ್ ಪಾಸ್ ಆಗಲಿಲ್ಲ. ಬರೀ ಅವರ ನೆನಪು, ಅಲ್ಲಿ ಕುಂತಿದ ಮೇಲೆ ಸಂಗೀತ, ಇಲ್ಲಿ ಕೂತಿದ ಮೇಲೆ ಸಂಗೀತ ಅಂತ ನಂಗೆ ಬರೀ ಬರೀ ಕರೆಯೋರು ಮಾಡೋರು, ಎಷ್ಟು ಪ್ರೀತಿ ಮಾಡೋರು. ಅವ್ರ ಬಗ್ಗೆ ಒಂದೆರಡು ಲೈನ್ ಹೇಳೋಣ ಅಂತ. ಅಮ್ಮ ಮತ್ತು ಅತ್ತೆ ಒಳಗೆ ಅಂತರ ಇರೋದಿಲ್ಲ ನೋಡಿ. ಅಳುತ್ತಾ ಭೂಮಿ ಮೇಲೆ ಬಂದೆ, ಅಮ್ಮ ಮಡಿಲ ಒಳಗೆ ತಗೊಂಡ್ಲು. ಅಳುತ್ತಾ ಭೂಮಿ ಮೇಲೆ ಬಂದೆ, ಅಮ್ಮ ಮಡಿಲ ಒಳಗೆ ತಗೊಂಡ್ಲು. ಅಳುತ್ತಾ ಗಂಡನ ಮನೆಗೆ ಬಂದೆ, ಅತ್ತೆ ತಬ್ಬಿಕೊಂಡ್ರು. ಅಳುತ್ತಾ ಗಂಡನ ಮನೆಗೆ ಬಂದೆ, ಅತ್ತೆ ತಬ್ಬಿಕೊಂಡ್ರು. ಅಮ್ಮ ಜೀವನ ಕೊಟ್ಟಳು, ಅಮ್ಮ ಜೀವನ ಕೊಟ್ಟಳು, ಅತ್ತೆ ಜೀವನ ಸಂಗಾತಿನ ಕೊಟ್ರು. ಅತ್ತೆ ಜೀವನ ಸಂಗಾತಿನ ಕೊಟ್ಟರು. ಅಮ್ಮ ನಡೆಯುವುದು ಕಲಿಸಿದಳು, ಅತ್ತೆ ಸಮಾಜದಲ್ಲಿ ಏಳುವುದು ಕೂಡುವುದು ಕಲಿಸಿಕೊಟ್ಟರು.
ಅಮ್ಮ ಮನೆ ಕೆಲಸ ಕಲಿಸಿದಳು, ಅತ್ತೆ ಮನೆ ನಡೆಸೋದೇ ಕಲಿಸಿಕೊಟ್ಟರು. ಅಮ್ಮ ಮೊಗ್ಗಿನ ಥರ ಬೆಳೆಸಿದರು, ಅತ್ತೆ ದೊಡ್ಡ ಮರವಾಗಿ ಬೆಳೆಸಿದರು. ಅಮ್ಮ ಖುಷಿಯಲ್ಲಿ ಇರುವುದು ಕಲಿಸಿಕೊಟ್ಟಳು, ಅತ್ತೆ ದುಃಖದಲ್ಲಿಯೂ ಖುಷಿಯಿಂದ ಇರುವುದು ಕಲಿಸಿಕೊಟ್ಟರು. ಅಮ್ಮ ದೇವರ ಸಮಾನ, ಆದರೆ ಅತ್ತೆ ಗುರುವಿನ ಸಮಾನ ಆದರು. ಎಷ್ಟು ಒಳ್ಳೆ ವರ್ಣನೆ ಮಾಡಿದ್ದಾರೆ. ನನಗೆ ಒಂದು ಮೊನ್ನೆ ಏನೋ ಓದಬೇಕಾದ್ರೆ ಸಿಕ್ತು, ಒಂದು ನಾಲ್ಕು ಮಾತಾಡೋನು ಅಂತ ಹೇಳಿ ನನಗೆ ಅದು ನಿಮ್ಮ ಮುಂದೆ ಹೇಳ್ಬೇಕು ಅನಿಸಿತು. ಯಾಕಂದ್ರೆ ಅತ್ತೆ ತಾಯಿನೂ ಯಾವ ರೀತಿ ಮಾಡಿರ್ತಾಳಲ್ಲ, ಅತ್ತೆನೂ ನಮ್ಮ ಸಲುವಾಗಿ ಬಹಳಷ್ಟು ಮಾಡಿರ್ತಾರೆ. ಅದಕ್ಕೆ ಅವ್ರ ಬಗ್ಗೆ ನಾನು ಮಾತಾಡಿದ್ದೀನಿ, ನಿಮ್ಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಅತ್ತೆ ಹೋಗುವಾಗ ಏನೇನು ಮಾಡಿದ್ನೆಲ್ಲ ನಿಮಗೆ ನೋಡಿರಬೇಕು. ನೀವೇನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದ್ರೆ ಒಮ್ಮೆ ಅದು ದುಃಖ ಇರ್ತದಲ್ಲ, ಅದು ಎಷ್ಟು ನಾವು ಕಂಟ್ರೋಲ್ ಮಾಡಿಕೊಂಡ್ರು ಸಹಿತ ನಮಗೆ ಬೇಜಾರಾಗಿರ್ತದೆ. ಎಷ್ಟು ನಾವು ಇಲ್ಲಿ ಒಳಗಡೆ ಇಟ್ಕೋಬೇಕಂತಂದ್ರೂ ಇಟ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಅದು ಹೊರಗೆ ಬಂದೇ ಬಿಡ್ತದೆ. ಒಬ್ಬೊಬ್ಬರಿಗೆ ಒಳಗೆ ಒಳಗನ ಇದು ಮಾಡ್ಕೋತಾರೆ, ಒಬ್ಬೊಬ್ಬರು ಹೇಳ್ಕೊಂಡು ಇದು ಮಾಡ್ಕೋತಾರೆ. ನನಗೆ ಒಳಗೆ ಒಳಗೆ ಭಾಳ ದಿನ ಆತು ಇಟ್ಕೊಂಡು ಇಟ್ಕೊಂಡು ಇದು ಮಾಡ್ಕೋತಾ ಇದ್ದೆ. ಅವಾಗ ಅವ್ರು ಹೋಗುವಾಗ ತಡ್ಕೊಳಕ್ಕೆ ಆಗಲಿಲ್ಲ, ಭಾಳಷ್ಟು ಅತ್ಬಿಟ್ಟೆ. ಅವಾಗ ಅವರು ಅತ್ತೆಯವರು ಭಾಳ ತ್ರಾಸು ಮಾಡಿಕೊಂಡ್ರು, ಅವರು ಭಾಳ ಅಳಕ್ಕೆ ಶುರು ಮಾಡಿದರು. ಎಲ್ಲರೂ ನಮ್ಮ ಮನೆಯವರು, ಮಕ್ಕಳು ಎಲ್ಲರೂ ಅತ್ತಿದ್ದಾರೆ ನೋಡಿ ಅಲ್ಲಿ. ಎಲ್ಲ ಅಳೋದು ನೀವು ನೋಡ್ಕೊಂಡೇ ಬಂದಿದ್ದೀರಾ. ಅಟ್ಯಾಚ್ಮೆಂಟ್ ಅನ್ನೋದು ಈ ರೀತಿ ಇರ್ತದೆ ನೋಡಿ. ಅದಕ್ಕೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಏನು ಮಾಡಿರಿ, ಲೈಕ್ ಮಾಡಿರಿ, share ಮಾಡಿರಿ, subscribe ಮಾಡಿರಿ, comment ಮಾಡಿರಿ. ಆಮೇಲೆ ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ ನೋಡಿ.
ನಮಗೆ ಅತ್ತೆ ಪ್ರೀತಿ ಮಾಡಿದಷ್ಟು ಯಾರೂ ಪ್ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರ ಸ್ಥಾನ ಯಾರೂ ತುಂಬಲಿಕ್ಕಾಗಲ್ಲ. ಅದಕ್ಕೆ ಅವ್ರ ನೆನಪು ನಮಗೆ ಇಷ್ಟು ಬರ್ತದಲ್ಲ. ಅವ್ರ ಯಾಕಂದ್ರೆ ನಮ್ಮ ಬಗ್ಗೆ ಭಾಳ ಕಾಳಜಿ ಮಾಡ್ತಾರೆ. ಎಷ್ಟು ಅವರು ನೋವಿದ್ರೂ ಸಹಿತ ನಮಗೆ ತೋರಿಸ್ಕೊಡಲ್ಲ. ಮೈಯೆಲ್ಲ ನೋವಾಗ್ತಿರ್ತದೆ, ಆದರೂ ನಮ್ಮ ಜೊತೆ ನಗ್ನಗ್ತಾ ಇರ್ತಾರೆ. ನಾವು ಖುಷಿಯಿಂದ ಇರ್ಬೇಕಂತ ಹೇಳಿ ಇಷ್ಟೊಂದು ನಮ್ಮ ಸಲುವಾಗಿ ತ್ಯಾಗ ಮಾಡಿದಾರೆ ಅವ್ರು. ಭಾಳ ಒಳ್ಳೆ ನಮ್ಮ ಅತ್ತೆ ಇದ್ದಾರೆ.